Good morning everyone, ಎಲ್ಲರಿಗೂ ಮತ್ತೆ ಇನ್ನೊಂದು ಲಾಗ್ಗೆ welcome ಮಾಡ್ತಾ ಇವತ್ತಿನ ಲಾಗ್ ನೋಡೋಣ. ರೆಂಟೆಡ್ ಹೌಸ್ ಹೋಗ್ತಾ ಬಿಡ್ತಾ ಇದ್ದೀವಿ, ಇನ್ನೊಂದು ಹೌಸ್ಗೆ ಹೋಗ್ತಾ ಇದ್ದೀವಿ. ಏನೋ ಗೊತ್ತಿಲ್ಲ, ರೆಂಟಿಗಿರೋ ಮನೆಯಿಂದ 2 ವರ್ಷಕ್ಕೊಮ್ಮೆ 3 ವರ್ಷಕ್ಕೊಮ್ಮೆ ಮನೆ ಬಿಡ್ತಾ ಇರೋದು ಯಾಕೆ ಅಂತಂದರೆ ನಮಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ, ಮತ್ತು ನಾವು ರೆಂಟೆಡ್ ಹೌಸಲ್ಲಿ ಇದ್ದಾಗ ಮತ್ತು ನಾವು ಇನ್ನೂ ಚೆನ್ನಾಗಿರೋದು ಇನ್ನೂ ಚೆನ್ನಾಗಿರೋದು ಅಂತ ನೋಡ್ತೀವಿ. ನೋಡಿನೂ ಚೇಂಜ್ ಮಾಡ್ತೀವೋ ಏನು, ನಮ್ಮ ಋಣಾನುಬಂಧ ಅಷ್ಟೇ ಇರುತ್ತೋ ಆ ಮನೆಯಲ್ಲಿ, ಅದಕ್ಕೆ ಬಿಡ್ತೀವೋ ಒಂದು ಗೊತ್ತಾಗಲ್ಲ. ಈ ಏರಿಯಾಗೆ ಬಂದಮೇಲೆ ನಮ್ಮದು ಇವಾಗ ಥರ್ಡ್ ಮನೆಗೆ ನಾವು ಹೋಗ್ತಾ ಇರೋದು. ಇದು ಹೋಗೋ ದಿನ ಬೆಳಗ್ಗೆನೆ ತುಂಬ ಬೇಗ ಮನೇನ ನಾವು ಎಲ್ಲನೂ ಪ್ಯಾಕ್ ಮಾಡಿರಲಿಲ್ಲ, ಅಷ್ಟೊಂದು ಪ್ಯಾಕ್ ಮಾಡಿರಲಿಲ್ಲ, ಏನಿಲ್ಲ, ಮನೆ ಬಿಡ್ತಾ ಇರೋದಿದು. ಇಲ್ಲಿ ಎದ್ದು ಮಲಗಿದ್ದಾನೆ, ಅವನಿಗೆ ಫುಲ್ಲು ನಿದ್ದೆ ಇತ್ತು, ಅದಕ್ಕೋಸ್ಕರ ಮಲಗಿದ್ದಾನೆ. ಈ ವಿಂಡೋಯಿಂದ ಅಲ್ಲಿ ಸ್ಕೂಲ್ ಕಾಣುತ್ತೆ. ನಮ್ಮ ಸ್ಕೂಲ್ ತುಂಬ ಹತ್ತಿರ ಇತ್ತು. ಈ ಮನೆಯಲ್ಲಿ ತುಂಬ ಮೆಮೊರೀಸ್ ಇದೆ ತುಂಬ ನನಗೆ ಜಾಸ್ತಿ. ಯಾಕೆ ಅಂತ ಅಂದರೆ ನಾನು ಬೆಳಗ್ಗೆ ಪಟ ಪಟ ಎದ್ದು ಎಲ್ಲ ಕೆಲಸ ಮಾಡಿ ಶ್ರೇಯಾಂಕ ಕಳಿಸಿ, ನಾನು ಪ್ರೆಗ್ನೆಂಟ್ ಇದ್ರೂ ಕೂಡ ತುಂಬ ಬೇಗ ಬೇಗ ಎಲ್ಲ ಮಾಡಿಕೊಂಡು ಹೋಗ್ತಾಯಿದ್ದೆ. ಎಷ್ಟು ಸ್ಟೆಪ್ಸ್ ಇತ್ತು ಅದೆಲ್ಲ ಹತ್ತಿ ಇಳಿದು ತುಂಬ ಮೆಮೊರೀಸ್ ಇದೆ ಈ ಮನೆಯಲ್ಲಿ. ಇವನು ಎದ್ದ ಮೇಲೆ ಇವನು ಒಂದು ಕಡೆ <laughs> ರೂಮಲ್ಲಿ ಹಾಕಿ ಎಲ್ಲ ಐಟಮ್ಸು ವೆಹಿಕಲ್ ಬಂದಿತ್ತು ಎಲ್ಲನೂ ನಾವು ತೆಗೆದು ಶಿಫ್ಟ್ ಮಾಡಿ ಇಡ್ತಾಯಿದ್ವಿ. ಹಾಗೆ ವಾಷಿಂಗ್ ಮೆಷಿನ್ನು ಎಲ್ಲ ಅದನ್ನು ಲಾಕ್ ಮಾಡ್ತಾಯಿದ್ವಿ, ಇಲ್ಲಾಂದರೆ ಡ್ರಮ್ ಎಲ್ಲ ಹಾಳಾಗುತ್ತೆ ಅಂತ. ನೋಡ್ಬೋದು ಮನೆಯೆಲ್ಲ ಎಷ್ಟು ಮೆಸ್ಸಿಯಾಗಿದೆ ಅಂತ ಹೇಳಿ. ಇದೊಂದು ದೊಡ್ಡ ಚಾಲೆಂಜಿಂಗ್ ಆಗುತ್ತೆ ಮನೆ ಬಿಡುವಾಗ. ಎಲ್ಲ ಐಟಮ್ಸನ್ನು ಹೆಂಗಿಡ್ತೀವೋ ಏನೋ ಅಂತ ಹೇಳ್ಬಿಟ್ಟು ಒನ್ ಡೇ ಫುಲ್ ಡೇ ಅದಕ್ಕೆ ಹೋಗುತ್ತೆ.
ಓಯ್
ಇವನ್ನ ಕರ್ಕೊಂಡು ಮನೆ ಬಿಡೋದು ಅಷ್ಟು ಸುಲಭದ ಮಾತಾಗಿರಲಿಲ್ಲ ನಮಗೆ.
ಚಿನ್ನಿಯೇ,
ತುಂಬ ಸುಸ್ತಾಯಿತು, ತುಂಬ ಟಯರ್ಡ್ ಆಯಿತು. ಒನ್ ಡೇ ಬಿಫೋರ್ ಕೂಡ ಜಾಸ್ತಿ ಐಟಮ್ಸು ಬಟ್ಟೆಗಳು ಎಲ್ಲನೂ ಬ್ಯಾಗಲ್ಲಿ ಹಾಕ್ಕೊಂಡೋಗಿ ಟೂ ವೀಲರಲ್ಲಿ ಹಾಕಿ ಬಂದಿದ್ವಿ.
ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್.
ಆಮೇಲೆ ನೆಕ್ಸ್ಟ್ ಡೇನು ಇಷ್ಟೊಂದು ತೊಗೊಂಡೋಗಿದ್ವಿ. ನಾವೇನು ಫರ್ನಿಚರ್ಸ್ ತೊಗೊಂಡಿಲ್ಲ ಅಂದ್ರೂ ಜಾಸ್ತಿ ಇತ್ತು ಐಟಮ್ಸ್ಗಳೆಲ್ಲ.
ಆಯಿತು, ಇವಾಗ ಎಲ್ಲ ಖಾಲಿಯಾಗಿದೆ ಮನೆ. ಈ ಥರ ಕಾಣಿಸ್ತಾ ಇದೆ, ತೋರಿಸ್ತೀನಿ. ಅಲ್ಲಿ ಶಿಫ್ಟ್ ಮಾಡೋಕ್ಕೆ ಹೋಗಿದ್ದಾರೆ. ನಾನು ಮತ್ತು ರಘುವೀರ್ ಮಾತ್ರ ಇರೋದಿಲ್ಲಿ. ತುಂಬ ತುಂಬ ಐಟಮ್ಸ್ ಇತ್ತು ಎಲ್ಲನೂ. ಅಂದರೆ ಒಂದು ಫುಲ್ ಒಂದು ವೆಹಿಕಲ್ ಆಯಿತು, ಇನ್ನೊಂದು ಸ್ವಲ್ಪ ಇದೆ ಎಲ್ಲ. ಎದುರುಗಡೆ ಗೇರನ್ನು ಎಲ್ಲ ಖಾಲಿ ಮಾಡಿದ್ದೀವಿ, ಲಾಕ್ ಎಲ್ಲ ಇಲ್ಲೇ ಇಟ್ಟಿದ್ದೀವಿ, ಕೀ ಅದೆಲ್ಲ. ಮತ್ತು
ಹೇಗೆ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ಅಲ್ಲಿದೆ, ಅದೆಲ್ಲ ತೆಗಿಬೇಕು. ಇದು ಇಷ್ಟೊಂದು ಐಟಮ್ಸ್ ಇದೆ, ಇದನ್ನ ಮಾತ್ರ ತೆಗಿಬೇಕು. ಇಲ್ಲಿಗೆಲ್ಲ ಕರೆಕ್ಟಾಗಿದೆ. ಇವಾಗ ನಾನು ಇನ್ನೇನು ಹೊರಡ್ತೀನಿ. ನಾನು ಕೂಡ, ಅವ್ರು ಹೋಗಿದ್ದಾರೆ. ಎಲ್ಲ ಖಾಲಿ ಮಾಡಿದ್ದೀವಿ ಇಲ್ಲಿದೆಲ್ಲಾನು. ನಾನಿವಾಗ ಇದನ್ನು ಕರ್ಕೊಂಡ್ಬಿಟ್ಟು ಯದುವೀರು ಮತ್ತು ನಾನು ಹೋಗ್ಬಿಡ್ತೀನಿ ಇವಾಗ. ಅಲ್ಲಿನ್ನೂ ಸ್ವಲ್ಪ ಏನಾದರೂ ಐಟಮ್ಸ್ ಎತ್ತಿಡೋದಿದ್ರೆ ಇಡ್ತೀನಿ. ಓಯ್ ಯದುವೀರ್, ನೋಡಿ, ಹೋಗೋಣ. ಹಾ, ಹೋಗೋಣ ಚಿನ್ನಿ, ಹೊರಡ್ತೀನಿ ಇವಾಗ. ಇದು ಬ್ಯಾಗು ಮತ್ತು ನಾನು ಅವನು ಹೋಗ್ಬಿಟ್ಟು ಅಲ್ಲಿ ಏನಾಗಿದೆ ಅಂತ, ಸುಮ್ಮನೆ ನಾನು ಇಲ್ಲಿ ಒಬ್ಬಳೇ ಇರೋದಾಗತ್ತೆ, ಅದಕ್ಕೋಸ್ಕರ ಅಲ್ಲಿ ಹೋಗ್ಬಿಟ್ಟು ನೋಡ್ತೀನಿ. ಶೂಟ್ ಮಾಡೋದಾದರೆ ಮಾಡ್ತೀನಿ. ಹೋಗೋಣ ಚಿನ್ನಿ, ಹಾ ಹೋಗೋಣ. ಹಗೀಸ್ ಹುಡುಕ್ಬೇಕು, ಇದ್ರಾಗೈತನ, ಇದು ಯಾವ್ದು ಇದ್ರೊಳಗೈತನ ನೋಡ್ಬೇಕು, ಸಿಗವಲ್ದಾಗೈತದ. ಹಾಂ, ಇದ್ರ ಮೇಲೆ ಟೇಬಲ್ ಮೇಲೆ ಹಾಕಿದ್ದು ಇದ್ರೊಳಗೆ ಐತೆ ಏನ?
ಚಾಕು ಇದ್ರ ಸ್ವಲ್ಪ ಇರೋದಷ್ಟೇ, ಇಷ್ಟೇ.
ತಡ್ರಿ, ಹುಡುಕ್ ಕೊಡ್ತೀನಿ. ಚಾಕು ನೋಡ್ತೀನಿ ತಡ್ರಿ, ಹುಡುಕ್ ಕೊಡ್ತೀನಿ ಅಂತ. ಹಾಂ, ಐತಿ, ಹಾಕ್ಲಿ. ಹಾಯ್ ಯದ್ವೀರ್, ಚೆನ್ನಾಗಿಲ್ಲ ಅದು ಬಟ್ಟೆ, ಬೇರೆ ಹಾಕ್ಬೇಕಾಗಿತ್ತು.